ದೊಡ್ಡ ಮನೆ, ದೊಡ್ಡ ಮನೆ, ದೊಡ್ಡ ಮನೆ. ಕನಸು ಮನಸ್ಸಿನಲ್ಲಿ ದೇವಾಲಯ ಕಾಡುತ್ತಿದೆ ಆ ದೊಡ್ಡ ಮನೆ, ಆ ದೊಡ್ಡತನ. ಆ ದೊಡ್ಡ ಮನೆ ಹೊಡೆದು ಛಿದ್ರ ಛಿದ್ರ ಮಾಡಬೇಕೆಂದು ನಾ ಕಂಡ ಪ್ರಯತ್ನಗಳೆಲ್ಲ ಪದೇ ಪದೇ ವಿಫಲವಾಗ್ತಲೇ ಇದೆ. ಇಲ್ಲ ಇಲ್ಲ, ಇದು ಸಾಧ್ಯವಿಲ್ಲ. ನಾ ಕಂಡ ಕನಸು ನನಸಾಗಲೇಬೇಕು. ಈ ಕಾರ್ಯದಲ್ಲಿ ಆ ತಲೆ ಇಲ್ಲದ ತ್ರಿನೇತ್ರ ನಂಬಿದರೆ ಏನೂ ಪ್ರಯೋಜನವಿಲ್ಲ. ನನ್ನಂತ ವೀರ ಸರದಾರನಿಗೆ ಅಲುಗಾಡದ ಆ ದೊಡ್ಡ ಮನೆ ನಿನ್ನೆ ಮೊನ್ನೆ ಎಳೆಯ ಕುನ್ನಿ ಆ ತಲೆ ಇಲ್ಲದ ತ್ರಿನೇತ್ರದಿಂದ ಏನಾದೀತು? ಇದಕ್ಕೇನಾದ್ರು ತಂತ್ರವನ್ನು ನಾನೇ ರೂಪಿಸಲೇಬೇಕು, ರೂಪಿಸುತ್ತೇನೆ.
ಏನು ವಿಷವನ್ನು ವಿಷದ ನಂಜು, ಯಾರಿಗ ವಿಷವನ್ನು ಕಕ್ಕಲು ಕಾದು ನಿಂತಂತಿದ?
ತ್ರಿನೇತ್ರ, ನಿನ್ನಂತ ಕೈಲಾಗದ ಬಂಡವನ್ನು ನಂಬಿದಕ್ಕೆ ನಾನು ನನ್ನ ಮೈಯ ಪತ್ಕೋತಿದ್ದೀನಿ. ಅವತ್ತೇನೋ ಹೇಳ್ದೆ, ಆ ದೊಡ್ಡ ಮನೆ ಹೊಡೆದು ಚಿಕ್ಕ ಚಿಕ್ಕ ಮನೆ ಮಾಡ್ತೀನಿ, ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತಲ್ಲೋ. ಮಾತಾಡ್ತೇನು, ಯಾರು ಬೇಕಾದ್ರೂ ಮಾತಾಡ್ತಾರೆ. ಆಡು ಮಾತು ತುಳ್ಸ್ಕೊಳ್ಳೋಣ, ಛಲಗಾರ ಲಕ್ಷಣ.
ಏ ವೀರಭದ್ರ, ಇವನು ಅಲ್ಲಿಲ್ದಿರ ಕ್ಯಾರ್ಯವಲ್ಲ ಕಣ. ಆಹಾರವೆಂಬ ವಿಷವನ್ನು ತುಂಬಿಟ್ಟುಕೊಂಡು ಸಮಯ ಸಾಧಿಸಿ ಸಮರ ಸಾರ ನಡೆಯುತ್ತಿ ನಿಂತಿರೋ ಕಾಳಿಂಗ ಸರ್ಪ.
ಹಾಗೆ ಹದ್ದು ಆರುತ್ತೆ, ಕಪ್ಪೆ ಕುಪ್ಪಳಿಸುತ್ತೆ, ನಾಗರ ಹಾವು ಎಡೆ ಎತ್ತಿ ಹೊಡೆಯುತ್ತೆ. ಹಾಗೆ ತ್ರಿನೇತ್ರ ಎಡೆ ನೋಡಿ ತಡೆ ಹೊಡೆದು ಪಗಡೆ ಆಗ್ತಾನೆ. ನಾನೀಗಾಗ್ಲೇ ದೊಡ್ಡ ಮನೆಗೆ ಸಾಕ್ಷಿ ಮುಖಾಂತರ ಸಂಧ್ಯೆಯ ತಲೆಕೆಡಿಸಿ ದಾಳಗಳ ಪಗಡೇಟವನ್ನು ಪ್ರಾರಂಭಿಸಿದ್ದೇನೆ. ಇನ್ನು ಅದಕ್ಕೆ ತಳಪಾಯ ಹಾಕಿ ಅಂತಸ್ತು ಕಟ್ಟಿದರೆ ಅವರ ನಾಶ ಖಂಡಿತ. ಹಾಕಿದ ಬೀಜ ಮೊಳಕೆ ಹೊಡೆದು ಫಲ ಕೊಡ್ಬೇಕಾದ್ರೆ ನಾನು ನೀನು ತಂತ್ರ ಕುತಂತ್ರದ ನೀರು ಗೊಬ್ಬರ ಬೆಳೆಸ್ಬೇಕು.
ಏ ತ್ರಿನೇತ್ರ, ನೀನ್ ಹಾಕಿದ ವಿಷದ ಬೀಜ ಮೊಳಕೆ ಹೊಡೆದು ಫಲ ಕೊಡೋದಕ್ಕೆ ನಾನು ಮಣ್ ಸೇರ್ತೀನಿ. ಅದಕ್ಕೆ ನಾನು ಹೇಳ್ದಾಗ ನೀರ್ ಕೇಳು. ಸಾಕ್ಷಿ ಒಬ್ಬೇ ಇದ್ದಾಗ ಅವಳ ತಲೆಗೆ ತುಂಬಬೇಕು ತಂತ್ರ ಮಂತ್ರ ಕುತಂತ್ರವನ್ನು.
ಏ ವೀರಭದ್ರ, ಮಂತ್ರಕ್ಕೆ ಮಾವನ್ಗೆ ಉದುರುತ್ತೇನೋ? ಹಾಗೆ ಸಾಕ್ಷಿಯ ತಲೆ ಕೆಡಿಸಿ ಪಗಡೆ ಆಟವನ್ನ ಪ್ರಾರಂಭಿಸೋಣ. ಆಗ ಶುರುವಾಗುತ್ತೆ ನಾರಿ ಮತ್ತು ಮಾರಿಯರ ಕಾದಾಟ, ಸೆಳೆದಾಟ, ಮನೆ ಒಡೆಯುವ ಹೋರಾಟ.
ಅದೇ ಅದೇ ಹೇಗೆ ಅಂತ ಐಡಿಯಾ ಏನೋ ತುಂಬಾ ಚೆನ್ನಾಗಿದೆ, ಆದ್ರೆ ಅದನ್ನ ಕಾರ್ಯಗತ ಮಾಡೋರು ಅಂದ್ರೆ ಬೆಕ್ಕಿ ಗಂಟೆ ಕಟ್ಟೋರು
ಯಾರು ಈ ಕೆಲಸ ಮಾಡೋರು? ಯಾರು? ಇನ್ಯಾರು? ಮನೆ ಮುರುಕ ನಾನು, ತಲೆ ತಿರುಕನಾದ ನೀನು.
ಸರಿ, ಆ ಕೆಲಸ ಬೇಗ ಮಾಡು, ನಾನು ಇನ್ ಬರ್ತೀನಿ. ಆ ತ್ರಿನೇತ್ರ, ಆ ದೊಡ್ಡ ಮನೆಯಲ್ಲಿ ರವಿ ಚಂದ್ರ ಶಶಿ ಮೂರು ಜನ ಒಂದೇ ತನಕ ಆ ದೊಡ್ಡ ಮನೆ ನಿನ್ನಿಂದಲೇ ಇಲ್ಲ, ನಿನ್ನನ್ನು ಸೃಷ್ಟಿ ಮಾಡಿದ ಆ ಬ್ರಹ್ಮನಿಂದ ಒಡೆಯಕ್ಕೆ ಸಾಧ್ಯವಲ್ಲ. ಮೊದಲು ಅವರನ್ನು ಬೇರೆ ಬೇರೆ ಮಾಡು, ಅನಂತರ ನಿನ್ನ ಕೆಲಸ ಸಫಲವಾಗುತ್ತದೆ. ನಾನು ನಿನ್ ಬರ್ತೀನಿ.
ವೀರಭದ್ರ, ಏನ್ ಜಗತ್ತಿನಲ್ಲಿ ನಾನೇ ಬುದ್ಧು ಅಂತ ಮೆರೀತಾ ಇದೆಯೇನೋ? ಮೆರಿ, ಅದೆಷ್ಟ್ ದಿನ ಅದ್ ಹೆಂಗ್ ಮೆರೀತೋ ನಾನು ನೋಡ್ತೀನಿ.
ಆ ಕೈ ಮೇಲೆ ಇದಾಗುತ್ತಲ್ಲ ಹೇಳ್ಬಿಡ್ತು. ಆ ಅವನಿಗೆ ಭಕ್ತಿ ದೊಡ್ಡ ಅಂತ ಹೇಳ್ಬಿಟ್ಟ.
ರಾವಣ ಸಂಹಾರಕ್ಕೆ ರಾಮಬಾಣ, ಶಿಶುಪಾಲನ ವಧೆಗೆ ಶ್ರೀಕೃಷ್ಣ ಚಕ್ರ.
ಹಾಗೆ ನಿನ್ನೆ ಅವನತಿಗೆ ಈ ತ್ರಿನೇತ್ರನ ರೌದ್ರಾವತಾರದ ರುದ್ರಾವತಾರ. ಏ, 6 3 ಆಗ್ಲಿ, 3 6 ಆಗ್ಲಿ, ಇವನ್ ಅಂದ್ಕೊಂಡಿರೋ ಕೆಲ್ಸನ ಮಾಡೇ ಮಾಡ್ತಾನೆ. ಏನಂದ್ರೆ ಕೇವಲ 3 ಜನ ಅಣ್ಣ ತಮ್ಮಂದ್ರು ಒಂದಾಗಿರೋ ತನಕ ಆ ದೊಡ್ಡ ಮನೆ ಏನು ಮಾಡಕ್ಕಾಗಲ್ಲ ಅಂತಂದ್ಯಲ್ಲ. ಏ, ಇಲ್ಲಿ ಕೇಳೋ, ಅಂತ ಅಮೆರಿಕದ ಉಕ್ಕು ಕಬ್ಬಿಣ ಸಿಮೆಂಟ್ ಇಂದ ಬೃಹತ್ತಾಕಾರವಾಗಿ ಕಟ್ಟಿದ ಪೆಂಟಗಾನ್ ಮತ್ತು ವರ್ಲ್ಡ್ ಟ್ರೇಡ್ ಎಂಬ ಸೆಂಟರ್ನೇ ಉರುಳಿಸಿದ ಈ ಕಾಲದಲ್ಲಿ ಕೇವಲ ಜುಜುಬಿ ಈ 3 ಜನ ಅಣ್ಣ ತಮ್ಮಂದ್ರೆ ಬೇರ್ಪಡಿಸೋಕ್ಕಾಗಲ್ಲ ಅಂದ್ರೆ ಅದು ಈ ತ್ರಿನೇತ್ರನಿಗೆ 8ನೇ ಅದ್ಭುತ ಇರ್ಬೇಕು. That is Trinetra. ಬೇಕಿತ್ತು.